ಈಗಿನ ಹೆಡ್ಲೈನ್ಸ್. ರಾಜ್ಯದಲ್ಲಿ ಜೆಎನ್ ಒನ್ ಆತಂಕದ ನಡುವೆ ಕೋವಿಡ್ಗೆ ಓರ್ವ ಸಾವು. ಕೊರೋನಾ ಸೋಂಕಿತ ವ್ಯಕ್ತಿಯ ಸ್ಯಾಂಪಲ್ ಜಿನೋಮ್ ಸೀಕ್ವೆನ್ಸ್ಗೆ ರವಾನೆ. ಇದುವರೆಗೂ ದೇಶದಲ್ಲಿ ಒಟ್ಟು ಇಪ್ಪತ್ತು ಜೆಎನ್ ಒನ್ ಪ್ರಕರಣಗಳು ಪತ್ತೆ. ನಾಳೆ ಸಿಎಂ ಜೊತೆ ಸಭೆ ಇದೆ ಎಂದ ಗುಂಡೂರಾವ್. ಹೆಚ್ಚು ಜನಜಂಗುಳಿ ಇರುವ ಭಾಗದಲ್ಲಿ ಮಾಸ್ಕ್. ಕರ್ನಾಟಕದಲ್ಲಿ ಅತಿ ಹೆಚ್ಚು ಟೆಸ್ಟಿಂಗ್, ಆರೋಗ್ಯ ಸಚಿವರ ಸ್ಪಷ್ಟನೆ. ರಾಮನಗರ ಜಿಲ್ಲೆಯಲ್ಲಿ ಎರಡನೇ ಕೋವಿಡ್ ಪ್ರಕರಣ ಪತ್ತೆ. ಚಿಕ್ಕಮಗಳೂರಿನಲ್ಲಿ ಇಬ್ಬರಿಗೆ ಕೊರೋನಾ. ಕೆಲಸಕ್ಕೆಂದು ಗೋವಾಕ್ಕೆ ಹೋಗಿದ್ದ ವ್ಯಕ್ತಿಗೆ ಕೋವಿಡ್. ಬೀದಿಯಲ್ಲಿ ಭೀಮನ ಬಂಧಿಸಿದ ಪೊಲೀಸರು. ಬೆಂಗಳೂರಿನ ವಿನೋಬನಗರದಲ್ಲಿ ಬಂಧನ. ಭೀಮಾ ಸಿನಿಮಾದ ಕ್ಲೈಮ್ಯಾಕ್ಸ್ನಲ್ಲಿ ವಿಜಯ್ ಅರೆಸ್ಟ್ನ ಚಿತ್ರೀಕರಣ.